Casual talk ಆಯ್ತಲ್ವಾ? ಅವ್ರ ಮೂವಿಗಳ ಬಗ್ಗೆ ಏನಾದ್ರು ನೀವು ಮಾತಾಡಿದ್ರ? ಏನಿತ್ತು ಸರ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಏನಾದ್ರು ಅವ್ರ ಜೊತೆ ಡಿಸ್ಕಸ್ ಆಗಿತ್ತಾ ನಿಮ್ದು?
ಡೆವಿಲ್ ಬಗ್ಗೆ ಏನಾದರೂ ಡಿಸ್ಕಸ್ ಆಯ್ತು?
ಯಾಕೆ ಮಕ್ಕಳ ಆರಾಮಾಗಿದ್ದಾರೆ ಪಾಪ, ಅವ್ರವರ ನೋವು ಅವ್ರವ್ರ ಕಷ್ಟ ಇದೆ. ಬರಲಿ, ಹೊರಗಡೆ ಬರ್ತಾರೆ, ಬಂದು ಮಾತಾಡ್ತೀನಿ.
ಅಂದ್ರೆ ಕ್ಯಾಶುಯಲ್ ಟಾಕ್ ಆಗಿತ್ತಾ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ ಪಿಕ್ಚರು. ಓಕೆ, ಬಂದ ತಕ್ಷಣ
ಓಕೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಆಯ್ತೇನ್ರೋ ಮಕ್ಕಳ? ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let see, ದೇವರಿದ್ದಾನೆ.
Sir ನೀವು
ಕ್ಯಾಶುಯಲ್ ಟಾಕ್ ಆಯ್ತಲ್ವಾ? ಅವ್ರ ಮೂವಿಗಳ ಬಗ್ಗೆ ಏನಾದ್ರು ನೀವು ಮಾತಾಡಿದ್ರ? ಏನಿತ್ತು ಸರ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಏನಾದ್ರು ಅವ್ರ ಜೊತೆ ಡಿಸ್ಕಸ್ ಆಗಿತ್ತಾ ನಿಮ್ದು?
ಡೆವಿಲ್ ಬಗ್ಗೆ ಏನಾದರೂ ಡಿಸ್ಕಸ್ ಆಯ್ತು?
ಯಾಕೆ ಮಕ್ಕಳ ಆರಾಮಾಗಿದ್ದಾರೆ ಪಾಪ, ಅವ್ರವರ ನೋವು ಅವ್ರವ್ರ ಕಷ್ಟ ಇದೆ. ಬರಲಿ, ಹೊರಗಡೆ ಬರ್ತಾರೆ, ಬಂದು ಮಾತಾಡ್ತೀನಿ.
ಅಂದ್ರೆ ಕ್ಯಾಶುಯಲ್ ಟಾಕ್ ಆಗಿತ್ತಾ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ ಪಿಕ್ಚರು. ಓಕೆ, ಬಂದ ತಕ್ಷಣ
ಓಕೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಆಯ್ತೇನ್ರೋ ಮಕ್ಕಳ? ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರೋ, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let see, ದೇವರಿದ್ದಾನೆ.
Sir ನೀವು.